Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ಬುಧವಾರ ಬಂದು ತುಂಬ ವಿಶೇಷವಾಗಿ ಅಷ್ಟಮಿ ತಿಥಿ ಬಂದಿದೆ. ಬುಧವಾಷ್ಟಮಿ ಅಂತ ಹೇಳ್ತೀವಿ. ಈ ರೀತಿ ಬುಧವಾರಗಳ ಸಮಯದಲ್ಲಿ ಅಷ್ಟಮಿ ಬರುವುದು ತುಂಬ ಅಂದರೆ ತುಂಬ ಕಡಿಮೆ ಆಗಿರುತ್ತೆ. ಬುಧವಾರ ಅಂದರೆ ಗಣಪತಿಗೆ ಅಂಕಿತವಾದ ದಿನ. ಅಷ್ಟಮಿ ಬರುವುದು ನಾವು ವಾರಾಹಿ ದೇವಿಯನ್ನು ಪೂಜಿಸುವಂಥ ದಿನ. ಹಾಗೂ ಆ ದಿನ ನೀವು ಕಾಲಭೈರವನಿಗೆ ಕೂಷ್ಮಾಂಡ ದೀಪ ಏನಾದರೂ ಹಚ್ಚಿದ್ರೆ ಹಾಗೂ ಯಾವುದೇ ನಾಯಿಗಳು ನಿಮ್ಮ ಕಣ್ಣಿಗೆ ಸಿಕ್ಕಿದಾಗ ಅವುಗಳಿಗೆ ಆಹಾರವನ್ನು ದಾನ ಮಾಡೋದು ತುಂಬ ಶ್ರೇಯಸ್ಕರ. ಬಹಳ ಒಳ್ಳೆ ರೀತಿಯಲ್ಲಿ ರಿಸಲ್ಟನ್ನು ತಂದುಕೊಡುವಂಥದ್ದು, ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಸಕ್ಸಸ್ಸನ್ನು ಕಾಣುವಂಥದ್ದಾಗುತ್ತೆ. ಸುಮಾರು ಜನಕ್ಕೆ ಕೂಷ್ಮಾಂಡ ದೀಪ ಅಂದರೆ ಏನಕ್ಕ ಅಂತ ಬೇರೆ ಕೇಳ್ತೀರಾ. ನೋಡಿ, ಬೂದುಗುಂಬಳಕಾಯಿಯ ಒಂದು ದೀಪಾರಾಧನೆಯನ್ನು ನಾವು ಕೂಷ್ಮಾಂಡ ದೀಪ ಅಂತ ಹೇಳ್ತೀವಿ. ಇದನ್ನು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಹಚ್ಚೋದಿಲ್ಲ, ಮನೆಯ ಹೊರಗೆ ಹೊಸ್ತಿಲ ಬಳಿ ಹಚ್ತೀವಿ. ಅಥವಾ ನೀವು ದೇವಸ್ಥಾನಗಳಲ್ಲಿ ಅಂದರೆ ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಈ ರೀತಿ ಕೂಷ್ಮಾಂಡ ದೀಪಗಳನ್ನು ಹಚ್ಚಿ ಬನ್ನಿ. ಸುಮಾರು ಜನ, ಎಷ್ಟೋ ಜನ ಹೆಣ್ಮಕ್ಳು, ಅಕ್ಕ ನಮ್ಮ ಯಜಮಾನರು ನಮ್ಮನ್ನು ಬಿಟ್ಟು ಬೇರೆ ಕಡೆ ಅವರ ಮನಸ್ಸು ಹೋಗ್ಬಿಟ್ಟಿದೆ, ತುಂಬ ನೋವು ಕೊಡ್ತಾರೆ ಅಕ್ಕ, ತೀರಾ ಅವ್ರ ಪರ್ಸ್ನಲ್ ಇರುತ್ತೆ ಅದು, ಅವರು ತುಂಬ ನೋವಲ್ಲಿ ಹೇಳ್ಕೊಳ್ತಾರೆ. ಅಂತಹ ಹೆಣ್ಮಕ್ಳೇನಾದರೂ ನೀವು ನೋಡ್ತಾ ಇದ್ದರೆ ಈ ಅಷ್ಟಮಿಗಳಲ್ಲಿ ತಪ್ಪದೆ ಈ ರೀತಿ ಕೂಷ್ಮಾಂಡ ದೀಪವನ್ನು ಹಚ್ಚಿ ನಿಮ್ಮ ಯಜಮಾನರು ಮತ್ತೆ ನಿಮ್ಮ ಜೊತೆ ಪ್ರೀತಿಯಿಂದ ಒಂದು ಜೀವನವನ್ನು ಸಾಗಿಸುವಂಥ ಎಲ್ಲ ಲಕ್ಷಣಗಳು ಕೂಡ ಮತ್ತೆ ಆ ದೇವರು ಪ್ರಸಾದದ ರೂಪದಲ್ಲಿ ಕೊಡುವಂಥದ್ದಾಗುತ್ತೆ. ನಿಮ್ಮ ಜೀವನ ಮತ್ತೆ ಉತ್ತಮವಾಗುತ್ತೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ. ಮನೆಯ ಹೊಸ್ತಿಲ ಬಳಿ ಸಂಧ್ಯಾಕಾಲದಲ್ಲಿ ನೀವು ಯಥಾವತ್ತಾಗಿ ನಿಮ್ಮ ಮನೆಯಲ್ಲಿ ಪೂಜೆ ಪುನಸ್ಕಾರ ಮಾಡಿಕೊಂಡಾದಮೇಲೆ ಕೂಷ್ಮಾಂಡ ದೀಪವನ್ನು ಮನೆಯ ಹೊರಗೆ ಹಚ್ಚಿ ಈ ಬೂದುಗುಂಬಳಕಾಯಿಯನ್ನು ತಗೊಂಡು ಬಂದು ಚಿಕ್ಕದಾಗಿರುವಂಥದ್ದನ್ನು ತಗೊಂಡು ಬನ್ನಿ, ದೊಡ್ಡದಾಗಿ ತಗೊಂಡು ಬರಬೇಡಿ. ಅದನ್ನು ಕಟ್ ಮಾಡಿ ಅದರಲ್ಲಿರುವಂಥದ್ದನ್ನೆಲ್ಲ ತೆಗೆದುಬಿಟ್ಟು ತೇವನೆಲ್ಲ ಒರೆಸ್ಬಿಟ್ಟು ಅರಿಶಿಣ ಹಚ್ಚಿಬಿಟ್ಟು ಕುಂಕುಮ ಇಟ್ಟು ನವಧಾನ್ಯಗಳನ್ನು ನೀವು ಸಾಧ್ಯ ಆದರೆ ಅದರ ಕೆಳಗಡೆ ಹಾಕಬಹುದು, ಇಲ್ಲ ಡೈರೆಕ್ಟಾಗಿ ಒಂದು ಪ್ಲೇಟ್ ಇಟ್ಬಿಟ್ಟಾದರೂ ನೀವು ಹಚ್ಚಬಹುದು. ಮಾರನೆಯ ದಿನ ಅದನ್ನು ಹಸುವಿಗೆ ಕೊಡಬಹುದು. ಈ ಥರ ಅಷ್ಟಮಿಗಳಲ್ಲಿ ಮಾತ್ರ ಮಾಡ್ಕೊಳ್ಳಿ, ಬಹಳ ಚೆನ್ನಾಗಿರುತ್ತೆ.
ಹಾಗೆ ನಿಮ್ಮ ಮನೆಯ ತುಳಸಿ ಕಟ್ಟೆಯ ಹತ್ತಿರ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ತುಳಸಿ ಕಟ್ಟೆ ಯಾರ ಮನೆ ಹತ್ತಿರ ಇರುತ್ತೋ, ತುಳಸಿ ದೇವಿ ಯಾರ ಮನೆ ಹತ್ರ ಇರುತ್ತೋ ಅವರಿಗೆ ಕಷ್ಟಗಳು ಅನ್ನೋದು ಕಡಿಮೆ ಆಗುತ್ತೆ, ನೆಗೆಟಿವಿಟಿ ಅನ್ನೋದು ತುಂಬ ಕಡಿಮೆ ಆಗುತ್ತೆ, ಪಾಸಿಟಿವ್ ಆಗುತ್ತೆ. ನೀವು ಮತ್ತೆ ಆ ಗಿಡ ಯಾವ ಥರ ಬೆಳೀತಾ ಇರುತ್ತೆ ಅದರ ಮೇಲೆ ನಿಮ್ಮ ಅಭಿವೃದ್ಧಿಯನ್ನು ನೀವು ಗುರ್ತಿಡಿಬಹುದು. ನಿಮ್ಮ ಜೀವನ ಯಾವ ಥರ ಸಾಗ್ತಾ ಇದೆ, ಆ ಗಿಡನೇ ನಮ್ಮ ಅಭಿವೃದ್ಧಿಯನ್ನು ತಿಳಿಸ್ಕೊಡುವಂಥದ್ದು ಸೂಕ್ಷ್ಮವಾಗಿ ನೀವು ಗಮನಿಸಿದರೆ. ಅದಕ್ಕೆ ನೀವೇನು ಮಾಡ್ಕೊಳ್ಬೇಕು, ಒಂದು ಲೋಟವನ್ನು ತಗೊಳ್ಳಿ. ಆದಷ್ಟು ಗಾಜಿನ ಲೋಟ ಇದ್ದರೆ ಬೆಸ್ಟು, ಅದಿಲ್ಲ ಅಂದರೆ ನೀವು ನಿಮಗೆ ಯಾವುದು ಸಿಗುತ್ತೋ ಅದನ್ನು ತಗೊಳ್ಳಿ. ಶುದ್ಧವಾಗಿ ನೀವು ನೀರು ಕುಡಿಯುವಂಥದ್ದನ್ನೇ ತಗೊಳ್ಳಿ. ಅದಕ್ಕೆ ಒಂದು ಮುಕ್ಕಾಲು ಹಾಕಬೇಕು. ಹಾಕ್ಬಿಟ್ಟು ಅಷ್ಟಮಿ ಬೇರೆ ಇರೋದ್ರಿಂದ ಕುಂಕುಮ ಹಾಕಬೇಕಾಗುತ್ತೆ. ಸ್ವಲ್ಪ ಕುಂಕುಮ ಹಾಕಿ ಸ್ವಲ್ಪ ನೀವು ಅಡುಗೆಗೆ ಬಳಸುವಂಥದ್ದು ಈ ಸಾಸಿವೆಯನ್ನು ಸ್ವಲ್ಪ ಹಾಕಿ, ಹಾಗೆ ಪಚ್ಚ ಕರ್ಪೂರ ಸ್ವಲ್ಪ. ಇಲ್ಲಿ ಧನಿಯಾ ಪುಡಿ ತೋರಿಸ್ತಾ ಇದ್ದೀವಿ ನೋಡಿ. ಧನಿಯಾ ಅಂದರೆ ಲಕ್ಷ್ಮೀದೇವಿ. ಲಕ್ಷ್ಮೀದೇವಿಯ ಒಂದು ಪೂಜೆಯನ್ನು ತಿಂಗಳಲ್ಲಿ ನಾವು ಒಂದು ಸಾರಿ ಅಥವಾ 2 ಬಾರಿ ಪ್ರತಿ ಸಾರಿನೂ ನಾವು ಮಾಡ್ಕೊಳ್ತಾ ಬರ್ತಾ ಇದ್ದರೆ ಈ ಥರ ತುಂಬ ಚೆನ್ನಾಗಿ ಆ ತಾಯಿಯ ಕೃಪಾ ಕಟಾಕ್ಷ ನಮಗೆ ಸಿಗುತ್ತೆ. ಸ್ವಲ್ಪ ಹಾಕಿ, ಇದನ್ನೆಲ್ಲ ತುಂಬ ತುಂಬ ಹಾಕಬೇಕು ಅಂತಿಲ್ಲ, ಇಷ್ಟು ಹಾಕ್ಬಿಟ್ಟು ನೀವು ಇದನ್ನು ನೀವು ತುಳಸಿ ಗಿಡಕ್ಕೆ ಹಾಕಬೇಕಾಗುತ್ತೆ. ಸಂಕಲ್ಪ ಮಾಡಿಕೊಂಡು ನಮಗೆ ಇರುವ ಎಲ್ಲ ರೀತಿಯ, ನಮ್ಮ ಮನೆಗೆ ನಮಗೆ ಇರುವಂಥ ಎಲ್ಲ ರೀತಿಯ ಕಷ್ಟಗಳೆಲ್ಲ ತೊಲಗಿ ನಾವು ಮನೆಯಲ್ಲಿ ನೆಮ್ಮದಿಯ ಜೀವನ ನಡೆಸಬೇಕು ಅಂತಂದ್ಬಿಟ್ಟು ಕೇಳ್ಕೊಳ್ಳಿ. ಹಾಗೆ ಯಾರು ಪಂಚಮಿಯ ದಿನ ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ನೋಡಿ, ಅಂಥವರು ನೀವು ಅಷ್ಟಮಿ ಬೇರೆ ಬಂದಿದೆ ಅಲ್ವಾ, ವಾರಾಹಿ ದೇವಿಗೆ ಪಂಚಮಿ ಹಾಗೂ ಅಷ್ಟಮಿ ಅನ್ನೋದು ಸಪ್ತಮಿಯ ಜೊತೆ ಸೇರಿ ಹೇಳ್ತಾ ಇದ್ದೀನಿ. ತುಂಬ ವಿಶೇಷವಾಗಿರುತ್ತೆ ಈ ದಿನಗಳು. ಸಂಕಲ್ಪ ಮಾಡಿಕೊಂಡು ನೀವು ಕೇಳ್ಕೊಳ್ಬಹುದು. ಇಷ್ಟು ಅಷ್ಟಮಿಗಳು ನಾವು ಮಾಡ್ತೀವಿ ತಾಯಿ ಅಂತಂದ್ಬಿಟ್ಟು 8 ಹೂಗಳನ್ನು ಇಡುವ ಮುಖಾಂತರ ಅಥವಾ 8 ಅನ್ನುವ ಸಂಖ್ಯೆಗಳಲ್ಲಿ ನೀವು ಏನೇ ಒಂದು ಆ ದಿನ ಮಾಡೋದು ಅಂದರೆ ಬುಧವಾರ ಮಾಡುವುದು ಬಹಳ ಶ್ರೇಯಸ್ಕರವಾಗಿರುತ್ತೆ. ಇದನ್ನು ನೀವು ಆ ವಾರಾಹಿ ದೇವಿಯ ಫೋಟೋ ವಿಗ್ರಹ ಇಲ್ಲ ಅಂದ್ರೂ ಸುಮಾರು ಜನ ಅಕ್ಕ ನಮಗೆ ಕೆಲಸ ಸಿಕ್ಕಿದೆ, ಅಕ್ಕ ನಾವು ಮನೆ ಕಟ್ಟೋದಕ್ಕೆ ಮೇಸ್ತ್ರಿಗಳನ್ನು ತುಂಬ ಹುಡುಕ್ತಾ ಇದ್ವಿ, ಬಲ್ಲೆ ಕೆಲಸ ಕೊಡ್ತಾಯಿದ್ರು, ಈ ರೀತಿ ನಾವು ಪೂಜೆ ಮಾಡ್ಕೊಂಡ್ಮೇಲೆ 2 ಪಂಚಮಿ ಮಾಡೋಷ್ಟರಲ್ಲೇ ನಮ್ಗೆ ಒಳ್ಳೆ ರಿಸಲ್ಟ್ ಬಂತಕ್ಕ, ಕೆಲಸ ಕೂಡ ಸಿಕ್ತು, ಮನೆ ಕಟ್ಟೋದಕ್ಕೆ ಒಳ್ಳೆ ರೀತಿಯಲ್ಲಿ ಸ್ಟಾರ್ಟ್ ಆಯಿತು ಅಂತೆಲ್ಲ ಕೂಡ ತುಂಬ ಒಳ್ಳೆ ರೀತಿಯಲ್ಲಿ ಕಮೆಂಟ್ಸ್ ಹಾಕ್ತಾರೆ. ಅಂದರೆ ಪಾಸಿಟಿವ್ ಆಗಿ, ನೆಗೆಟಿವ್ ಆಗಿ ಆಗಲ್ಲ ಅಂತಲ್ಲ ಸ್ನೇಹಿತರೆ, ನಾವು ನೆಗೆಟಿವ್ನ ಕಡಿಮೆ ಮಾಡಬೇಕು, ಪಾಸಿಟಿವ್ನ ಜಾಸ್ತಿ ಮಾಡ್ಕೊಳ್ಬೇಕು. ನಾವು ಮಾಡುವ ಒಂದು ಯೋಚನೆ ಕೂಡ ನಮ್ಮನ್ನು ಎಲ್ಲೋ ತಗೊಂಡೋಗಿ ಇಡುವಂಥದ್ದಾಗುತ್ತೆ. ಅದಕ್ಕೋಸ್ಕರ ನೀವು ಈ ಕೆಲಸ ಆಗೋದಿಲ್ಲ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ, ಹಾಗೇ ಆಗುತ್ತೆ ಅಂತ ಅಂದ್ಕೊಳ್ಳಿ. ಆಗ ನಿಜವಾಗ್ಲೂ ನೀರು ಕುಡ್ದಷ್ಟೇ ಸಲೀಸಾಗಿ ಈ ಕೆಲಸಗಳೆಲ್ಲ ಆಗುತ್ತೆ. ಯಾರಿಗೆ ಏನು ಕೊರತೆ ಇರುತ್ತೋ ಅವರು ದಯವಿಟ್ಟು ಅಷ್ಟಮಿಯ ದಿನ ನೀವು ಮನೆಯಲ್ಲೂ ಕೂಡ ಸಂಕಲ್ಪ ಮಾಡಿಕೊಂಡಿದ್ದೆ ಆ ತಾಯಿಗೆ ಒಂದು ದೀಪವನ್ನು ಹಚ್ಚಿ, ಅಥವಾ ತೆಂಗಿನಕಾಯಿ ದೀಪಾರಾಧನೆ ಹಚ್ಚೋದು ಕೂಡ ಬಹಳ ಒಳ್ಳೆಯದು. ಏನೋ ಒಂದು ಕೋರಿಕೆಯನ್ನು ಕೇಳಿಕೊಂಡಾಗ ನೀವು ಇಷ್ಟು ಅಷ್ಟಮಿ ಮಾಡ್ತೀನಿ ಅಂತ ಕೇಳ್ಕೊಳ್ಳಿ. ತಿಂಗಳಲ್ಲಿ ನಮಗೆ 2 ಬಾರಿ ಬರುತ್ತೆ. ಸಾಧ್ಯವಾದರೆ ನೀವು 2 ಬಾರಿನೂ ಮಾಡ್ಕೊಳ್ಬಹುದು, ಅಥವಾ ಇಲ್ಲ ಅಂದರೆ ಒಂದು ತಿಂಗಳಲ್ಲಿ ಒಂದು ಸಾರಿಯಾದರೂ ನಮಗೆ ಅನುಕೂಲ ಆದರೆ ಮಾಡ್ಕೊಳ್ಬಹುದು. ಈ ರೀತಿ ಸಂಕಲ್ಪದ ಪೂಜೆಗಳು ಬಹಳ ಬೇಗ ನಮ್ಮ ಕೋರಿಕೆಗಳನ್ನು ನೆರವೇರಿಸುವಂಥದ್ದು. ನಮ್ಮ ಸ್ಥಿತಿ ವ್ಯಥೆಗಳು ಯಾವ ಥರ ಇರುತ್ತೆ ಮತ್ತು ಅದು ಬದಲಾವಣೆ ಯಾವ ಥರ ಆಗುತ್ತೆ ಅನ್ನೋದು ಕೂಡ ನೀವು ಪರೀಕ್ಷಿಸಬಹುದು. ಸುಮಾರು ಕಷ್ಟಗಳು ಇರುವಂಥವರು ಅಷ್ಟಮಿಗಳನ್ನು ಯಾರೇ ಆಗಲಿ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಕಾರಣಾಂತರಗಳಿಂದ ಈಗ ಕೆಲಸಗಳಿಗೆ ಹೋಗಲೇಬೇಕು, ದೇವಸ್ಥಾನಗಳು ದೂರ ಇದೆ, ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಮನೆ ನೋಡಬೇಕು, ದೇವಸ್ಥಾನಕ್ಕೆ ಮತ್ತು ಆಗಲ್ಲಕ್ಕ, ಕೆಲಸ ನೋಡಬೇಕು, ಈ ಥರ ಇರುವಂಥವರು ನೀವು ಮನಸ್ಸಲ್ಲೇ ಆರಾಧನೆ ಕೂಡ ಮಾಡಬಹುದು. ಹಾಗೆ ನಿಮ್ಮ ಅಕ್ಕಪಕ್ಕದಲ್ಲೇ ಏನಾದರೂ ನಾಯಿಗಳು ಕಾಣಿಸಿದ್ರೆ ಅವುಗಳಿಗೆ ಏನೋ ಒಂದು ಆಹಾರವನ್ನು ಕೊಡಿ ಸಾಕು. ನಾವು ಏನೂ ಮಾಡಲಿಲ್ಲ ಅಂದ್ರೂ ಎಲ್ಲ ರೀತಿಯಲ್ಲೂ ಸಕಲ ಜೀವರಾಶಿಗಳು ಕೂಡ ದೇವರ ಮುಂದೆ ಸಮಾನರೇ. ಎಲ್ರಿಗೂ ಕೂಡ ನಾವು ಊಟ ಕೊಡುವಂಥದ್ದಾಗೋದಿಲ್ಲ. ಆದರೆ ಇಂತಹ ಸಮಯಗಳಲ್ಲಿ ಕೊಟ್ಟರೆ ನಮ್ಮ ಆಸೆಗಳು ಕೂಡ ನೆರವೇರುತ್ತೆ, ನೆಮ್ಮದಿಯ ಜೀವನ ಅನ್ನೋದು ನಮ್ಮದಾಗುತ್ತೆ. ಸ್ನೇಹಿತರೆ, ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.